ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಜುಮ್ಕಾ ಡಿಸೈನ್ಸ್ನ ಹೇಳ್ಕೊಡ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿದೆ. ಅಂದರೆ ಜುಮ್ಕಾ ಡಿಸೈನ್ಸ್ ಅಂದರೆ ಜುಮ್ಕಿ ಕಿವಿಗೆ ಓಲೆ ಹಾಕೋತೀವಲ್ಲ ಆ ಥರ ಜುಮ್ಕಾ ಡಿಸೈನ್ಸ್ ಇದು ತುಂಬ ಚೆನ್ನಾಗಿ ಬಂತು. ನಂಗೆ ತುಂಬಾ ಖುಷಿ ಆಯಿತು. ಫಸ್ಟು ಸ್ಟಾರ್ಟಿಂಗ್ ಮಾಡಬೇಕಾದ್ರೆ ಏನನ್ನಿಸ್ತು ಅಂದರೆ, ಅಯ್ಯೋ ಇಷ್ಟೊಂದು ದೊಡ್ಡ ಸೈಜ್ ಕೊಟ್ಬಿಟ್ನಲ್ಲ, ಇದು ಚೆನ್ನಾಗಿ ಕಾಣಲ್ವೇನೋ. ಯಾವುದೋ ಒಂದು ಯೂಟ್ಯೂಬಲ್ಲಿ ನೋಡ್ತಿದ್ದಾಗ ಈ ಡಿಸೈನ್ ನೋಡಿದೆ, ತುಂಬ ಅಟ್ರಾಕ್ಷನ್ ಲುಕ್ ಬರ್ತಾಯಿತ್ತು. ಅವರು ಸಿಲ್ವರ್ ಕಲರ್ ಜರಿ ಥ್ರೆಡಲ್ಲಿ ಮಾಡಿದರು ಅದನ್ನು ಡಿಸೈನ್ನ. ನಾನು ಇದಕ್ಕೆ ಗೋಲ್ಡ್ ಕಲರಲ್ಲಿ ಮಾಡಿದ್ದೀನಿ, ಯಾಕಂದರೆ ಇದು ಗೋಲ್ಡ್ ಕಲರ್ ಬಾರ್ಡ್ರ್ ಇದೆ ಸ್ಯಾರಿಲಿ. ಅದಕ್ಕೆ ನಾನು ಒಂಥರ ಗೋಲ್ಡ್ ಮತ್ತು ಮೆಟಲ್ ಮಿಕ್ಸ್ ಆಗಿರುವಂಥ ಜರಿ ಥ್ರೆಡಲ್ಲಿ ಮಾಡಿದೆ. ಅದು ತುಂಬ ಚೆನ್ನಾಗಿ ಬಂತು, ನಂಗೆ ತುಂಬಾ ಖುಷಿ ಆಯಿತು. ಯಾಕಂತ ಅಂದರೆ ಅದು ತುಂಬಾ ಹೆವಿ ಲುಕ್ ಬಂತು, ತುಂಬ ಜನ ಇಷ್ಟಪಟ್ಟರು ಕೂಡ. ಇದು ಜುಮ್ಕಾ ಡಿಸೈನ್ಸು ನೋಡಿದಾಗ ತುಂಬ ಸಿಂಪಲಾಗಿ ಕಾಣಿಸುತ್ತೆ, ಮಾಡಿಬಿಡ್ಬೋದು ಈಸಿಯಾಗಿ ಅಂತ. ಬಟ್ ಆ ರೌಂಡ್ ಶೇಪ್ ತೆಗಿಯೋದಿದೆಯಲ್ಲ, ಅದು ತುಂಬಾ ಕಷ್ಟ ಇದೆ. ಯಾಕಂದರೆ ಅದು ರೌಂಡ್ ಶೇಪು ತುಂಬಾ ಕಷ್ಟ ಅದು ತೆಗಿಯೋದು. ಯಾಕಂದರೆ ಅರ್ಧಕ್ಕೆ ಬರುತ್ತೆ, ಇನ್ನು ಅರ್ಧಕ್ಕೆ ಬರೋಲ್ಲ ಅದು ಡಿಸೈನು. ಅರ್ಧಕ್ಕೆ ಬರದೇ ಇದ್ದಾಗ ಅದು ತುಂಬ ಕಷ್ಟ ಆಗ್ತಾಯಿರುತ್ತೆ. ಏನು ಯಾವ ಥರ ತೆಗ್ಸೋದು, ಯಾವ ಥರ ಟರ್ನ್ ಓವರ್ ಮಾಡೋದು ಗೊತ್ತಾಗೋದೇ ಇಲ್ಲ. ಯಾಕಂದರೆ ಅದು ರಿಂಗ್ ಇದೆಯಲ್ಲ, ರಿಂಗ್ ಹೋಗಿ ಮಿಷಿನ್ ತಗ್ಲಾಕೋತಾ ಇರುತ್ತೆ. ಆ ಮಿಷಿನ್ ತಗ್ಲಾಕೋತಾ ಇರೋದ್ರಿಂದ ಪ್ರಾಬ್ಲಮ್ ಆಗಿಬಿಡುತ್ತೆ. ಏನೋ ಒಂಥರ ಅಂದರೆ ಇವಾಗ ನಾವು ಅರ್ಧಕ್ಕೆ ತೊಗೊಬಂದಿರ್ತೀವಿ, ಅದು ರಿಂಗ್ ಹೋಗಿ ಅಲ್ಲಿ ತಗ್ಲಾಕೋತಾ ಇರುತ್ತೆ. ಅದನ್ನ ಅವಾಗ ತಗ್ಲಾಕೋತಾ ಇರಬೇಕಾದ್ರೆ ಮಿಷಿನ್ಗೆ ರಿಂಗು ನಾವು ಅದನ್ನ ಮತ್ತೆ ಈ ಕಡೆಗೆ ಟರ್ನ್ ಮಾಡಿಕೊಂಡು ಮತ್ತೆ ಶುರು ಮಾಡಬೇಕಾಗುತ್ತೆ. ನಾವು ಕೊಟ್ಟಿರೋ ಅರ್ಧ ಫಿನಿಶಿಂಗು ಮತ್ತೆ ನಾವು ಟರ್ನಿಂಗ್ ಅಂದರೆ ಮತ್ತೆ ನಾವು ಅದನ್ನ ಫಿನಿಶಿಂಗ್ ಆ ಫಿನಿಶಿಂಗಲ್ಲಿ ನಾವು ತರಬೇಕಂದ್ರೆ ಆಗಲ್ಲ. ಅದು ನಾವು ಟರ್ನಿಂಗ್ ಮಾಡಿ ಅದನ್ನ ಚೇಂಜಸ್ ಮಾಡಿ ಮತ್ತೆ ನಾವು ತೊಗೊಂಡಿರೋದು ಅಲ್ಲಿ ಕಾಣ್ತಾ ಇರುತ್ತೆ. ಅಂದರೆ ಆ ಪಾಯಿಂಟಲ್ಲಿ ಅದು ಚೇಂಜ್ ಆಗಿಬಿಡುತ್ತೆ. ಅಂದರೆ ವಿಡ್ತು ಕೊಟ್ಟಂಥ ಅದು ಥ್ರೆಡ್ ವಿಡ್ತ್ ಕೊಟ್ಟಿರ್ತೀವಲ್ಲ, ಅದು ಚೇಂಜ್ ಆಗಿಬಿಡುತ್ತೆ. ಆವಾಗ ಅದು ಕಾಣ್ತಾ ಇರುತ್ತೆ ನಾವು ಚೇಂಜಸ್ ಮಾಡ್ಕೊಂಡಿರೋದು. ಆ ಥರ ಚೇಂಜಸ್ ಮಾಡ್ಕೊಂಡಿರೋದು ಅದರಲ್ಲಿ ಬರಬಾರ್ದು. ನಾವು ನೀಟಾಗಿ ಒಂದೇ ಸಮ ಫಿನಿಶಿಂಗ್ ಕೊಡಬೇಕು. ಆ ಒಂದೇ ಸಮ ಫಿನಿಶಿಂಗ್ ಕೊಟ್ವಿ ಅಂದರೆ ಅದು ತುಂಬ ಚೆನ್ನಾಗಿ ಬರುತ್ತೆ. ಜುಮ್ಕಾ ಡಿಸೈನ್ಸ್ನ ನಾನು ಫಸ್ಟು ಟ್ರೇಸಿಂಗ್ ಆ್ಯಪಲ್ಲಿ ಟ್ರೇಸ್ ಮಾಡ್ಕೊಂಡಿದ್ದೀನಿ. ತುಂಬ ಜನ ಕೇಳ್ತಾ ಇದ್ದೀರಾ ಕಾರ್ಬನ್ ಶೀಟಲ್ಲಿ ಟ್ರೇಸ್ ಮಾಡ್ಕೋಬೋದಾ ಅಂತ. ನಾನು ಸಜೆಸ್ಟ್ ಮಾಡೋದು ಏನಂತ ಅಂತಂದರೆ, ಕಾರ್ಬನ್ ಶೀಟಲ್ಲಿ ಯಾರೂ ಕೂಡ ಟ್ರೇಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಕಾರ್ಬನ್ ಶೀಟಲ್ಲಿ ಟ್ರೇಸ್ ಮಾಡ್ಕೊಳ್ಳೋದನ್ನ ತೋರಿಸ್ತಾರೆ ಅವರು ಯೂಟ್ಯೂಬ್ ಕೆಲವೊಂದು ವೀಡಿಯೋಸಲ್ಲಿ. ಅವ್ರು ಏನು ಮಾಡ್ತಾರೆ ಅಂದರೆ ಫುಲ್ಲು ಕಾರ್ಬನ್ ಶೀಟ್ನೇ ಹಾಕಿರಲ್ಲ ಅವರು. ಸ್ವಲ್ಪ ಕಾರ್ಬನ್ ಶೀಟ್ನ ಕಟ್ ಮಾಡಿಕೊಂಡು ಎಷ್ಟು ಡಿಸೈನ್ ಎಷ್ಟಿದೆ ಲೆಂತು ಅಂತ ನೋಡ್ಕೋತಾರೆ. ಅಷ್ಟು ಮಾತ್ರ ಕಾರ್ಬನ್ ಶೀಟ್ನ ಅಷ್ಟು ಅಗಲ ಮತ್ತು ಅಷ್ಟು ಉದ್ದ ಮಾತ್ರ ಕಟ್ ಮಾಡಿಕೊಂಡು ಅದನ್ನ ಪೆನ್ನೆಲ್ಲ ಪೆನ್ಸಿಲೆಲ್ಲ ಮೇಲ್ಗಡೆ ಬರ್ಕೋತಾ ಬರ್ತಾರೆ. ನಾವು ಟ್ರೇಸಿಂಗ್ ಆ್ಯಪಲ್ಲಿ ಟ್ರೇಸ್ ಮಾಡಿಕೊಂಡ್ರೆ ಏನು ಅದಕ್ಕೆ ಬಂಡವಾಳ ಹಾಕೋ ಅವಶ್ಯಕತೆ ಇರಲ್ಲ, ಮತ್ತು ಅದರಿಂದ ಸೈಡ್ ಎಫೆಕ್ಟ್ಸ್ ಆಗೋದೇನಿರಲ್ಲ. ನಾವು ಮೊಬೈಲಲ್ಲಿ ಸ್ಕ್ರೀನಿಂದ ಕಾಣ್ತಾ ಇರುತ್ತೆ, ಅದನ್ನ ನಾವು ಟ್ರೇಸ್ ಮಾಡ್ಕೋಬೋದು. ಬಟ್ ಇದು ಟ್ರೇಸಿಂಗ್ ಪೇಪರ್ ಬರುತ್ತೆ. ಟ್ರೇಸಿಂಗ್ ಪೇಪರ್ ಮೇಲೆ ಡ್ರಾಯಿಂಗ್ ಮಾಡಿಕೊಂಡು ಕೆಲವೊಬ್ಬರು ಟ್ರೇಸ್ ಮಾಡ್ಕೋತಾರೆ. ಚಾಕ್ ಪೀಸ್ ಎಲ್ಲ ಯೂಸ್ ಮಾಡಿ ಮತ್ತು ಕೆರೋಸಿನ್ ಎಲ್ಲ ಯೂಸ್ ಮಾಡಿ ಟ್ರೇಸ್ ಮಾಡ್ಕೋತಾರೆ. ಆ ಥರ ನಾವು ಟ್ರೇಸ್ ಮಾಡ್ಕೊಂಡಾಗ ಏನಾಗುತ್ತೆ ಅಂತಂದರೆ, ನಾವು ಆ ಥರ ಟ್ರೇಸ್ ಮಾಡ್ಕೊಂಡಾಗ ಪೌಡ್ರು ನೀಟಾಗಿ ಟ್ರೇಸಿಂಗ್ ಪೇಪರೆಲ್ಲ ಫಸ್ಟು ಟ್ರೇಸಿಂಗ್ ಪೇಪರ್ ಮೇಲೆ ನಾವು ಡ್ರಾಯಿಂಗ್ ಮಾಡ್ಕೋಬೇಕು. ನೆಕ್ಸ್ಟು ಅದನ್ನೆಲ್ಲ ಒಂದು ಸೂಜಿ ತೊಗೊಂಡು ಫುಲ್ಲು ಡಿಸೈನ್ ಎಲ್ಲೆಲ್ಲಿ ಇದೆಯೋ ಅಲ್ಲೆಲ್ಲ ಹೋಲ್ ಮಾಡಬೇಕು. ಯಾಕಂದರೆ ನಾವು ಕೆರೋಸಿನ್ ಮತ್ತು ಪೌಡ್ರು ಮಿಕ್ಸ್ ಮಾಡಿ ಅದ್ರ ಮೇಲೆ ನಾವು ರಬ್ ಮಾಡ್ತೀವಿ. ಆ ಪೇಪರ್ ಮೇಲೆ ರಬ್ ಮಾಡಿ ಆ ಹೋಲ್ ಒಳಗಡೆ ಪೌಡ್ರು ಬಿದ್ದು ಬಟ್ಟೆ ಮೇಲೆ ಆ ಡಿಸೈನು ಟ್ರೇಸ್ ಆಗುತ್ತೆ. ಆ ಥರ ಟ್ರೇಸ್ ಮಾಡ್ಕೊಂಡಾಗ ಏನಾಗುತ್ತೆ, ಕೆಲವೊಂದು ಕಡೆ ಅದು ಟ್ರೇಸ್ ಆಗಲ್ಲ. ಯಾಕಂದರೆ ನಾವು ಟ್ರೇಸ್ ಮಾಡಬೇಕಾದ್ರೆ ಪೌಡ್ರು ಹೋಗಿ ಹೋಲ್ ಒಳಗಡೆ ಕೂತ್ಬಿಡುತ್ತೆ. ಆ ಹೋಲ್ ಒಳಗಡೆ ಕೂತ್ಕೊಂಡಾಗ ಏನಾಗುತ್ತೆ ಅಂತಂದರೆ ಕೆಲವು ಕಡೆ ಡಿಸೈನ್ ಬೀಳೋದಿಲ್ಲ. ಆವಾಗ ತುಂಬ ಕಷ್ಟ ಆಗುತ್ತೆ. ಕೆರೋಸಿನ ನಾವು ತಡಿ ಜಾಸ್ತಿ ಇದು ಪೌಡ್ರು ಹೋಗಿ ಹೋಲ್ ಒಳಗಡೆ ಕೂತ್ಕೊಂಡ್ಬಿಡುತ್ತೆ, ಕೆರೋಸಿನ ಜಾಸ್ತಿ ಯೂಸ್ ಮಾಡ್ಕೊಳ್ಳೋಣ, ಕೆರೋಸಿನ್ ಹಾಕ್ಕೊಳ್ಳೋಣ ಅಂತ ಅಂದರೆ ಕೆರೋಸಿನ್ ಜಾಸ್ತಿ ಹಾಕಿದ್ರೆ ಬಟ್ಟೆ ಎಲ್ಲ ಗಲೀಜಾಗ್ಬಿಡುತ್ತೆ ಮತ್ತು ಬಟ್ಟೆ ತುಂಬ ಸ್ಮೆಲ್ ಬರ್ತಾ ಇರುತ್ತೆ. ಆಮೇಲೆ ಇದು ಒಂದು ಮೆಥಡು ಟ್ರೇಸಿಂಗ್ಗೆ. ನೆಕ್ಸ್ಟ್ ಇನ್ನೊಂದು ಮೆಥಡು. ಆಮೇಲೆ ನೆಕ್ಸ್ಟು ಏನಾಗುತ್ತೆ ಅಂದರೆ ಅದು ಡಿಸೈನ್ ಕಾಣದೇ ಇರುವಾಗ ನಾವು ಏನು ಮಾಡಬೇಕಾಗತ್ತೆ ಅಂತಂದರೆ ಕೆಲವು ಟೈಮು ಡ್ರಾ ಮಾಡ್ಕೋಬೇಕಾಗತ್ತೆ. ಆಮೇಲೆ ನೆಕ್ಸ್ಟು ನಾವು ಡಿಸೈನ್ ಮೇಲೆ ಕೈ ಇಟ್ಕೊಂಡು ಡ್ರಾ ಮಾಡಬೇಕಾಗತ್ತೆ. ಆಗ ಪೌಡ್ರು ಡ್ರೈ ಆಗಿರುತ್ತೆ, ಆ ಪೌಡ್ರೆಲ್ಲ ಹೊರ್ಟೋಗ್ಬಿಡುತ್ತೆ, ಡಿಸೈನ್ ಏನೂ ಕಾಣೋದೇ ಇಲ್ಲ. ಆವಾಗ ಅದೊಂದು ಏನಪ್ಪ ನಮಗೆ ಒಂದು ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಆವಾಗ. ಆಮೇಲೆ ಕಾಸ್ಟ್ಲಿ ಸೀರೆಗಳು ಕೊಟ್ಟಿರ್ತಾರೆ, ಕೆಲವೊಂದು ಸೀರೆಗಳು ನೀರು ಬಿದ್ದಟ್ಟಿಗೆ ಬಣ್ಣ ಬಿಟ್ಕೊಬಿಡುತ್ತೆ, ಕೆಲವೊಂದು ಬ್ಲೌಸ್ಗಳು ಅಷ್ಟೇ ನೀರು ಬಿದ್ದಟ್ಟಿಗೆ ಬಣ್ಣ ಬಿಟ್ಕೊಳ್ಳುತ್ತೆ. ಆವಾಗ ನಾವು ಕೆರೋಸಿನ್ ಹಾಕ್ದಟ್ಟಿಗೆ ಬ್ಲೌಸೆಲ್ಲ ಪೂರ್ತಿ ಬೆಳ್ಳಗಾಗ್ಬಿಟ್ರೆ ಆಮೇಲೆ ನಮ್ಮನ್ನ customer ಬಿಡ್ತಾರಾ? ಅಷ್ಟೇ. ಆವಾಗ ನನಗೆ ಒಬ್ಬರು customer ಫುಲ್ ಹ್ಯಾಂಡು ಫುಲ್ಲೆಲ್ಲ ಹ್ಯಾಂಡೆಲ್ಲ ಹೇಳಿದರು ವರ್ಕ್ ಆಗೋಕ್ಕೆ ಅಂತ. ನಾನು ಟ್ರೇಸ್ ಮಾಡ್ತಾಯಿದ್ದೀನಿ, ಮಾಡ್ತಾಯಿದ್ದೀನಿ, ಟ್ರೇಸೇ ಬರ್ತಾಯಿಲ್ಲ. ಕೆರೋಸಿನ್ನು ಪೌಡ್ರೆಲ್ಲ ಚಾಕ್ ಪೌಡ್ರೆಲ್ಲ ಮಿಕ್ಸ್ ಮಾಡಿ ಮೇಲ್ಗಡೆ ರಬ್ ಮಾಡಿ ಎಲ್ಲ ಮಾಡ್ತಾಯಿದ್ದೀನಿ, ಬರ್ತಾನೇ ಇಲ್ಲ. ನನಗಂತೂ ತಲೆ ಕೆಟ್ಟೋಯ್ತು, ಏನಪ್ಪ ಮಾಡೋದು ಇವಾಗ, ಬ್ಲೌಸ್ ಮೇಲೆ ಕೆರೋಸಿನ್ ಪೌಡ್ರ್ ಹಾಕಿ ಹಾಕಿ ಬ್ಲೌಸೇ ಬೆಳ್ಳಗಾಗ್ಬಿಡ್ತು ಅಂತ. ಆವಾಗ ನಾನು ಏನು ಮಾಡಿದೆ ಅಂದರೆ ಬ್ಲೌಸ್ನ ತೊಗೊಂಡೋಗಿ ಫುಲ್ಲು ವಾಶ್ ಔಟ್ ಮಾಡಿದೆ. ನಿರ್ಮಾ ಪುಡೀಲಿ ಹಾಕಿ ಅಂದರೆ ಒಂದು ಸ್ವಲ್ಪ ನೀರು ಹಾಕಿ ನೋಡಿದೆ, ಅದು ಬೆಳ್ಳಗೆ ಆಗ್ತಾಯಿರಲಿಲ್ಲ, ಅದು ಸ್ವಲ್ಪ ರೇಷ್ಮೆ ಸೀರೆದೇ ಆಗಿತ್ತು. ನಾನು ಹೋಗಿ ಆಮೇಲೆ ಬ್ಲೌಸ್ನ ನಿರ್ಮಾ ಪುಡಿ ಹಾಕಿ ನೀಟಾಗೆಲ್ಲ ವಾಶ್ ಮಾಡಿಬಿಟ್ಟು ಆರಾಕಿ ಆಮೇಲೆ ಅದನ್ನ ಐರನ್ ಬಾಕ್ಸ್ ತೊಗೊಂಡು ಐರನ್ ಮಾಡಿ ಆಮೇಲೆ ನೀಟಾಗಿ ಆ ಬ್ಲೌಸ್ ಪೀಸ್ನ ತೊಗೊಂಡು ಏನು ಮಾಡೋದು ಏನು ಮಾಡೋದು ಅಂತ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ಪ್ಲೇಸ್ಟೋರಲ್ಲೆಲ್ಲ ಸರ್ಚ್ ಮಾಡಿದೆ, ಯಾವ್ದಾರು ಆ್ಯಪ್ ಇದೆಯಾ ಟ್ರೇಸ್ ಮಾಡ್ಕೊಳ್ಳೋಕೆ ಯಾವ್ದಾರು ಆ್ಯಪ್ ಇದೆಯಾ ಅಂತ. ಆಮೇಲೆ ಸರ್ಚ್ ಮಾಡಿದ್ಮೇಲೆ ಸದ್ಯಕ್ಕೆ ನನ್ನ ಅದೃಷ್ಟಕ್ಕೆ ಒಂದು ಆ್ಯಪ್ ಸಿಕ್ತು, ಟ್ರೇಸಿಂಗ್ ಪೇಪರ್ ಆ್ಯಪ್ ಅಂತ. ಆ ಟ್ರೇಸಿಂಗ್ ಪೇಪರ್ ಆ್ಯಪಲ್ಲಿ ನಾನು ಡೌನ್ಲೋಡ್ ಮಾಡಿಕೊಂಡು ಅದನ್ನ ಯಾವ ಥರ ಯೂಸ್ ಮಾಡೋದಂತ ಯೂಟ್ಯೂಬೆಲ್ಲ ನೋಡಿಕೊಂಡು ಆಮೇಲೆ ಒಂದೆರಡು ಡಿಸೈನ ಟ್ರೇಸ್ ಮಾಡಿದೆ. ಮಾಡಿಬಿಟ್ಟು ಮಾಡೋಕ್ಕೋದೆ. ಆವಾಗ ಅದು ಸ್ವಲ್ಪ ನೀಟಾಗಿ ಬಂತು, ಒಂದು ಬಾಯಿ ಜೀವ ಬಾಯಿಗೆ ಬಂದಂಗೆ ಆಯಿತು. ಇಲ್ಲದೆ ಹೋಗಿದ್ದರೆ ಏನು ಮಾಡಬೇಕಾಯ್ತು, ಏನಪ್ಪ ಮಾಡೋದು ಅನ್ನೋ ಥರ ಆಗ್ಬಿಟ್ಟಿತ್ತು. ಯಾಕಂದರೆ ಆ ಕೆರೋಸಿನ್ ಪೌಡ್ರು ತುಂಬ ಇದಾಗುತ್ತೆ, ಬ್ಲೌಸೆಲ್ಲ ಪೂರ್ತಿ ವೈಟ್ ವೈಟ್ ಆಗಿಬಿಡ್ತಾಯಿತ್ತು. ನೆಕ್ಸ್ಟು ಕಾರ್ಬನ್ ಶೀಟ್ ತಗೊಬಂದೆ. ಕಾರ್ಬನ್ ಶೀಟ್ ತಗೊಬಂದ್ಬಿಟ್ಟು ಇದ್ರಲ್ಲಿ ಆಯ್ತಾ ಇಲ್ಲ ಬೇಡ, ಟ್ರೇಸಿಂಗ್ ಪೇಪರ್ ತಗೊಂಬಂದಿರೋದನ್ನ ಮೂಲೆಗೆ ಬಿಸಾಕ್ಬಿಟ್ಟೆ.
ಯೂಟ್ಯೂಬಲ್ಲೆಲ್ಲ ಹೇಳ್ತಾರೆ ಈ ಪೇಪರ್ನ ಮತ್ತೆ ಯೂಸ್ ಮಾಡ್ಕೋಬೋದು, ಮತ್ತೆ ಇದು ಮಾಡ್ಬೋದು ಅಂತ. ಅದು ಒಂದ್ಸರಿ ರಬ್ ಮಾಡ್ತಾ ಮಾಡ್ತಾನೆ ಪೇಪರೇ ಕಿತ್ತೋಯ್ತಾ ಇರ್ತದೆ, ಅದು ನೀಟಾಗಿ ರಬ್ ಆಗೋದೇ ಇಲ್ಲ. ಅವರು ಏನು ಮಾಡ್ತಾರೆ ಇವಾಗ ಅಂತಂದರೆ ನಾನು ಟ್ರಿಕ್ಸ್ನ ಮುಂದೆ ಹೇಳ್ತೀನಿ. ಇವಾಗ ಏನು ಮಾಡ್ತಾಯಿದ್ದಾರೆ ಎಲ್ಲ ಕೆರೋಸಿನ್ ಏನು ಯೂಸ್ ಮಾಡ್ತಾಯಿಲ್ಲ, ಏನು ಮಾಡ್ತಾಯಿದ್ದಾರೆ ಅಂತ ಮುಂದೆ ಹೇಳ್ತೀನಿ. ಆಮೇಲೆ ಏನಾಯಿತು, ನಾನು ಕಾರ್ಬನ್ ಶೀಟ್ ತೊಗೊಂಬಂದು ಬ್ಲೌಸ್ ಮೇಲೆ ನಮ್ಗೆ ಗೊತ್ತಾಗಲಿಲ್ಲ, ಫುಲ್ಲು ಕಾರ್ಬನ್ ಶೀಟೇ ತಗೊಂಬಂದ್ಬಿಟ್ಟು ಬ್ಲೌಸ್ ಮೇಲೆ ಮಡಗ್ಬಿಟ್ಟೆ. 10 ರೂಪಾಯಿ ಕೊಟ್ಟರೆ ಒಂದು ಕಾರ್ಬನ್ ಶೀಟ್ ಕೊಡ್ತಾರೆ. ಆ ಕಾರ್ಬನ್ ಶೀಟ್ನ ಬ್ಲೌಸ್ ಮೇಲೆ ಇಟ್ಟೆ, ಅದ್ರ ಮೇಲೆ ಟ್ರೇಸಿಂಗ್ ಪೇಪರ್ ಇಟ್ಬಿಟ್ಟು ಏನು ಮಾಡಿಬಿಟ್ಟೆ, ಡ್ರಾ ಅರ್ಧ ಅರ್ಧ ಬ್ಯಾಕ್ ನೆಕ್ನ ಡ್ರಾ ಮಾಡಿದೆ. ಡ್ರಾ ಮಾಡಿಬಿಟ್ಟು ಕಾರ್ಬನ್ ಶೀಟ್ನ ಮೇಲ್ಕೆತ್ತು ನೋಡ್ತೀನಿ, ಏನು ಕಾರ್ಬನ್ ಶೀಟಲ್ಲಿರೋ ಕಲರೆಲ್ಲ ಬ್ಲೌಸ್ಗೆ ಪ್ರಿಂಟ್ ಆಗ್ಬಿಟ್ಟು ಕೂತದೆ. ಆಮೇಲೆ ಲಪ ಏನು ಮಾಡೋದು ಇವಾಗ, ನಾನು ಇವಾಗ ಯಾವ ಥರ ಮಾಡೋದು, ಈ ಥರ ಎಲ್ಲ ಕಲರ್ ಅದು ಹೋಗೋದೇ ಇಲ್ಲ. ಅದು ಒಂದು ಸರಿ ಪ್ರಿಂಟ್ ಆಯ್ತಂದರೆ ಅದು ಹೋಗೋದೇ ಇಲ್ಲ, ಎಷ್ಟು ರಬ್ ಮಾಡಿದ್ರೂ ಹೋಗಲ್ಲ ಅದು. ಆಮೇಲೆ ನಾನೇನು ಮಾಡಿದೆ, ಈ ಕಸ್ಟಮರ್ ಹಂಗಿದ್ರು ಅವರು ನಾವು ಯಾವ ಥರ ಡಿಸೈನ್ ಮಾಡಿದ್ರು ಒಪ್ತಿದ್ರು. ಎಲ್ಲೆಲ್ಲಿ ಕಾರ್ಬನ್ದು ಎಲ್ಲ ಕಲರ್ ಆಗಿದೆಯೋ ಅಲ್ಲೆಲ್ಲ ಎಂಬ್ರಾಯ್ಡ್ರಿ ಮಾಡಿಬಿಟ್ಟೆ. ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡ್ತಿದ್ದಾಗ, ಟ್ರೇಸಿಂಗ್ ಮಾಡ್ಕೋತಿದ್ದಾಗ ಜಾಸ್ತಿ ಮಷಿನ್ ಎಂಬ್ರಾಯ್ಡ್ರಿನೂ ಯೂಸ್ ಮಾಡ್ತಿರಲಿಲ್ಲ. ಹ್ಯಾಂಡ್ ಎಂಬ್ರಾಯ್ಡ್ರಿನೇ ಕೂತ್ಕೊಂಡು ಫಿಲ್ ಮಾಡಿದೆ, 4 ದಿನ ಮಾಡಿದೆ. ಅಯ್ಯಪ್ಪ ಅಂತ ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಯಾವಾಗೂ ಬೇಡಪ್ಪ. ಆಮೇಲೆ ಅವ್ರು ಕೊಟ್ಟೆ, ಅವ್ರೇನು ಕಸ್ಟಮರ್ ಖುಷಿ ಆಗದೆ ಇರ್ತಾರಾ? ಫುಲ್ ವರ್ಕೆಲ್ಲ ಮಾಡಿಬಿಟ್ಟು 1000 ರೂಪಾಯಿ 1200 ರೂಪಾಯಿ ಇಸ್ಕೊಂಡ್ರೆ ಅವ್ರಿಗೂ ಖುಷಿನೇ ಆಗ್ಬಿಡುತ್ತೆ, ಖುಷಿಯಾಗಿದ್ಬಿಟ್ರು ಅವರು. ಆಮೇಲೆ ಹೆಂಗೋ ಸದ್ಯಕ್ಕೆ ಕಸ್ಟಮರ್ ಒಬ್ಬರನ್ನ ಬೈದಿರುವಂಗೆ ಮಾಡ್ಕೊಂಡಲ್ಲ ಅನ್ನೋದು ಒಂದು ಖುಷಿ ಆಯಿತು. ಆಮೇಲೆ ಕೆಲವು ಕಡೆ ಈಗ ಹೋಗಿ ನೋಡ್ತಾ ಇರ್ತೀನಿ ನಾನು ಅಲ್ಲಲ್ಲೇ ಟೈಲರ್ ಶಾಪ್ಗಳಲ್ಲೆಲ್ಲ ಚಾಕ್ ಪೀಸ್ ಬರುತ್ತೆ ಮಾಮೂಲಿ ಬಟ್ಟೆಗೆ, ಇವಾಗ ನಾವು ಬರಿತೀವಲ್ಲ ಬಟ್ಟೆ ಮೇಲೆ ಚಾಕ್ ಪೀಸು, ಆ ಚಾಕ್ ಪೀಸ್ನ ಏನು ಮಾಡ್ತಾರೆ ಅಂದರೆ ಒಂದು ಡಿಸೈನ ಸಿಂಗಲ್ ಡಿಸೈನ ಬರ್ಕೊಂಡಿರ್ತಾರೆ, ಅದಕ್ಕೊಂದು ಹೋಲ್ ಅಂತ ಇಟ್ಟಿರ್ತಾರೆ. ಆ ಚಾಕ್ ಪೀಸ್ನ ಉಜ್ತಾ ಹೋಗ್ತಾರೆ, ಅದು ಡಿಸೈನ್ ಬರುತ್ತೆ. ಬಟ್ ಆದರೆ ಡಿಸೈನ್ ಬಂದರೂ ಕೂಡ ಅದು ನೀಟಾಗಿ ಕೂತ್ಕೊಳ್ಳಲ್ಲ ಬಟ್ಟೆ ಮೇಲೆ. ಅದು ನೀಟಾಗಿ ಕೂರದೇ ಇರುವಾಗ ನಮ್ಮದು ಕೈ ನಾವು ಕೈಯಲ್ಲಿ ಈಗ ಮಾಡ್ತಾ ಇರಬೇಕಾದ್ರೆ ಏನಾರು ಬ್ಲೌಸ್ ಮೇಲೆಲ್ಲ ಟಚ್ ಆಯ್ತಂದರೆ ಅದೆಲ್ಲ ರಿಮೂವ್ ಆಗಿಬಿಡುತ್ತೆ. ರಿಮೂವ್ ಆಗಿಬಿಟ್ಟಾಗ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಏನು ಮಾಡ್ಬೇಕು ನಾವು ಅಂದರೆ ಟ್ರೇಸಿಂಗ್ ಪೇಪರ್ ಆ್ಯಪ್ನ ಯೂಸ್ ಮಾಡ್ಕೋಬೇಕು. ಟ್ರೇಸಿಂಗ್ ಪೇಪರ್ ಆ್ಯಪ್ನ ಯೂಸ್ ಮಾಡಿಕೊಂಡು ಪೆನ್ಸಿಲಲ್ಲಿ ಡ್ರಾ ಮಾಡಿಕೊಂಡ್ರೆ ಹೆಂಗಿದ್ರು ನಾವು ಏನಪ್ಪ ಎಂಬ್ರಾಯ್ಡ್ರಿ ಮಾಡೇ ಮಾಡ್ತೀವಿ. ಮತ್ತು ಅಷ್ಟೊಂದು ಡಾರ್ಕಾಗಿ ಏನು ಡ್ರಾ ಮಾಡ್ಕೊಂಡಿರಲ್ಲ, ಲೈಟಾಗಿ ಮಾಡ್ಕೊಂಡಿರ್ತೀವಿ. ಆವಾಗ ಬ್ಲೌಸ್ಗೂ ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ ಆಗಲ್ಲ. ಮತ್ತು ಪೆನ್ಸಿಲಲ್ಲಿ ಏನಾರು ಕಾಣ್ತಾ ಇಲ್ಲ ಅಂದರೆ ಒಂದು ಸ್ವಲ್ಪ ಚಾಕ್ ಪೀಸಲ್ಲೇ ಅದನ್ನೇ ಒಂದು ಸ್ವಲ್ಪ ರಿಕವರ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಒಂದು 2-3 ಡಿಸೈನ್ ಆ ಥರ ಪ್ರಾಬ್ಲಮ್ ಬರುತ್ತೆ, ಬಟ್ ಎಲ್ಲ ಡಿಸೈನ್ ಆ ಥರ ಪ್ರಾಬ್ಲಮ್ ಬರೋಲ್ಲ. ಆ ಟ್ರೇಸಿಂಗ್ ಪೇಪರ್ದು ಅದು ಟ್ರೇಸ್ ಮಾಡೋ ಪೇಪರ್ ಮೇಲೆಲ್ಲ ಕಾರ್ಬನ್ ಶೀಟ್ ಮೇಲೆಲ್ಲ ಆ ಥರ ಮಾಡ್ಕೊಂಡಾಗ ತುಂಬಾ ತೊಂದರೆ ಬರುತ್ತೆ, ತುಂಬಾ ಕಷ್ಟ ಆಗುತ್ತೆ. ಅದೇನಿದ್ರೆ ಎಕ್ಸ್ಪೀರಿಯೆನ್ಸ್ ಆಗಿರೋರು ಮಾತ್ರ ಮಾಡ್ಬೋದು. ಯಾಕಂದರೆ ಎಕ್ಸ್ಪೀರಿಯೆನ್ಸ್ ಆಗಿರೋರು ಅವ್ರಿಗೆ ಗೊತ್ತಿರುತ್ತೆ ಈ ಡಿಸೈನ ಈ ಥರ ನಾವು ಶೇಪ್ ತೊಗೊಂಡ್ರೆ ಸರೋಗುತ್ತೆ ಅಂತ. ಅವ್ರಿಗೆ ಸ್ವಲ್ಪ ಲೈಟಾಗಿ ಕಾಣ್ತಾ ಇದ್ದರೆ ಸಾಕು, ಯಾಕಂದರೆ ಅವ್ರಿಗೆ ಒಂದು ಸೈಜ್ ಅಂತ ಬೇಕು. ಇವಾಗ ಒಂದು ಡಿಸೈನು ಸೈಜ್ ಅಂತ ಬೇಕಷ್ಟೇ ಅವ್ರಿಗೆ, ಶೇಪ್ ಅನ್ನೋದೇನು ಕೂರ್ಸೋದೇನು ಅವ್ರಿಗೆ ಕಷ್ಟ ಇರಲ್ಲ, ಸೈಜ್ ಅನ್ನೋದು ಬೇಕಾಗುತ್ತೆ. ಆ ಸೈಜ್ ಅನ್ನೋದು ಬೇಕಾಗಿದ್ದಾಗ ಅವರು ಆ ಥರ ಡ್ರಾ ಮಾಡ್ಕೊಳ್ಳೋದು ಸಹಜ, ಎಲ್ಲ ಒಂದೇ ಸೈಜ್ ಬರಲಿ ಅಂತ. ನೋಡಿ, ನಾನು ಮಾಡ್ತಾ ಇರೋ ಜುಮ್ಕಾ ಡಿಸೈನ್ಸು ತುಂಬ ಚೆನ್ನಾಗಿ ಬರ್ತಾಯಿದೆ. ಇನ್ನೂ ಫಿನಿಶಿಂಗ್ ಕೊಡಬೇಕು. ಲಾಸ್ಟಲ್ಲಿ ಅದಕ್ಕೆಲ್ಲ ನೀಟಾಗಿ ಫಿನಿಶಿಂಗ್ ಕೊಟ್ಕೋತೀನಿ. ಯಾಕಂದರೆ ಇವಾಗ ಎಷ್ಟು ಆಗುತ್ತೆ ಅಷ್ಟು ಫಿನಿಶಿಂಗ್ ಕೊಡ್ತಾಯಿದ್ದೀನಿ. ಆಮೇಲೆ ರಿಂಗ್ನ ಇನ್ನೊಂದು ಕಡೆ ತಿರುಗಿಸ್ಕೋಬೇಕಾಗತ್ತೆ, ತಿರುಗಿಸ್ಕೊಂಡು ಫಿನಿಶಿಂಗ್ ಕೊಟ್ಕೋತೀನಿ. ತುಂಬ ಚೆನ್ನಾಗಿ ಬಂತು, ನಂಗೆ ತುಂಬಾ ಖುಷಿ ಆಯಿತು. ನಾವು ಒಂಥರ ನೋಡೋಣ, ಎಲ್ಲ ಫೋಟೋಸೆಲ್ಲ ಅಪ್ಲೋಡ್ ಮಾಡ್ತೀನಿ ಶಾರ್ಟ್ ವಿಡಿಯೋದಲ್ಲಿ, ಅದು ತುಂಬ ಚೆನ್ನಾಗಿ ಬರುತ್ತೆ. ನೀವು ಅಷ್ಟೇ ಈ ಥರ ಏನಾದ್ರು ಒಂದು ಕ್ರಿಯೇಟಿವಿಟಿ ಮಾಡ್ತಾಯಿರಿ. ಯಾಕಂತಂದರೆ ನಾವು ಹೊಸ ಹೊಸ ಡಿಸೈನ್ಸ್ನ ನಾವು ಕಸ್ಟಮರ್ಗೆ ಹಾಕ್ಕೊಟ್ಟಾಗ ಜನ ನಾವು ಹಾಕ್ಕೊಟ್ಟಿರೋ ಇವಾಗ ಎಂಬ್ರಾಯ್ಡ್ರಿ ಮಾಡಿರ್ತೀವಿ, ಹಿಂದಿಯವರು ಎಂಬ್ರಾಯ್ಡ್ರಿ ಮಾಡಿರ್ತಾರೆ, ಬಟ್ ಮಾಡೋ ಡಿಸೈನ್ಸ್ನೇ ಮಾಡ್ತಾಯಿರ್ತಾರೆ. ಆವಾಗ ಒಂದು ಏನೇ ಎಂಬ್ರಾಯ್ಡ್ರಿ ಮಾಡಿಸ್ಕೊಂಡವ್ರೆ ಬಿಡು, ಏನು ಇವಾಗೆಲ್ಲ ಮ್ಯಾಂಗೋ ಡಿಸೈನೇ ಜಾಸ್ತಿ ಮಾಡೋದು, ಬ್ಲೌಸ್ಗಳ ಮೇಲೆ ಮ್ಯಾಂಗೋ ಡಿಸೈನೇ ಜಾಸ್ತಿ ಮಾಡ್ತಾರೆ, ಬೇರೆ ಡಿಸೈನ್ ಜಾಸ್ತಿ ಮಾಡೋದೇ ಇಲ್ಲ. ನಾವು ಈ ಥರ ಏನಾದರೂ ಒಂದು ಚೇಂಜಸ್ ಆಗಿ ಒಂದು ಡಿಸೈನ್ ಏನಾದರೂ ಮಾಡಿದಾಗ ಅವ್ರಿಗೆ ಮೋಡ್ ಆಫ್ ಅಟ್ರಾಕ್ಷನ್ ಅಂತ ಬರುತ್ತೆ. ನಮಗೆ ಯಾರು ಈ ಡಿಸೈನ್ ಮಾಡಿದ್ದು, ಇಷ್ಟು ಚೆನ್ನಾಗಿ ಮಾಡೋರಲ್ಲ, ಈ ಥರ ಎಲ್ಲ ಡಿಸೈನ್ ಮಾಡಿಕೊಟ್ಟವ್ರಲ್ಲ, ಯಾರು ಹಿಂಗೆ ಮಾಡಿಕೊಟ್ಟವ್ರು ಅಂತ ಕೇಳ್ತಾರೆ. ಆವಾಗ ಅವರು ಹೇಳ್ತಾರೆ ಈ ಥರ ಮಾಡಿಸ್ಕೊಂಡು ಅಂತ, ತುಂಬ ಚೆನ್ನಾಗದೆ ಇದು ಹೊಸ ಡಿಸೈನು, ಹೆಂಗೆ ಬಂದದ ನೋಡಿ, ಎಷ್ಟು ಚೆನ್ನಾಗದೆ ನೋಡು ಅಂತ ಹಳ್ಳಿಗಳ ಕಡೆ ಮಾತಾಡ್ಕೋತಾ ಇರ್ತಾರೆ. ಯಾಕಂದರೆ ಅವರು ನೋಡದೇ ಇರೋ ಡಿಸೈನ್ನ ನಾವು ಹಾಕಿದಾಗ ಈ ಥರ ಡಿಸೈನೆಲ್ಲ ಹಾಕೋರೆಲ್ಲ ಯಾರು ಹಿಂಗೆಲ್ಲ ಹೊಲ್ಕೊಟ್ಟವ್ರು ನಿಮಗೆ, ಏನು ಹೆಂಗೆ ಅಂತ ಕೇಳ್ತಾರೆ. ಆವಾಗ ಈ ಥರ ಎಲ್ಲ ಹೊಲ್ಕೊಟ್ಟವರೆಲ್ಲ ತುಂಬ ಚೆನ್ನಾಗವೆ ಡಿಸೈನ್ಸು ಅಂತ ಹೇಳ್ತಾ ಇರ್ತಾರೆ. ಆವಾಗ ಈ ಥರ ಟೈಲರ್ ಅವರೇ ಅಲ್ಲಿ ಹೊಲ್ಸ್ಕೊಬಂದೆ ಹಂಗೆ ಹಿಂಗೆ ಅಂತ ಅವರು ಮಾತಾಡ್ತಾ ಇರ್ತಾರೆ. ಮದುವೆ ಮನೆಗಳ್ಗೆ ಹೋದಾಗ ತಡೀರಿ ನಾವು ಒಂದ್ಸರಿ ಹೋಗಿ ಬರ್ತೀವಿ, ನೋಡ್ಕೊಂಡು ಹೊಲ್ಸ್ಕೊಬರ್ತೀವಿ ಅಂತ ಅಂತಾರೆ. ಆವಾಗ ಅಥವಾ ಬಂದೇ ಬರ್ತಾರೆ ಶಾಪ್ಗೆ, ಬರದೇ ಅಂತೂ ಅವ್ರು ಇರಲ್ಲ, ಬಂದೇ ಬರ್ತಾರೆ. ಏನು ಅದ್ರ ಬಗ್ಗೆ ನೀವು ಡೌಟೇ ಬೇಡ. ಯಾಕಂತಂದರೆ ನಾವು ಈ ಥರ ಎಲ್ಲ ಚೇಂಜಸ್ ಆಗಿ ಏನಾದರೂ ಒಂದು ಡಿಸೈನ್ಸ್ನ ಹಾಕಿದಾಗ ಯಾವುದೇ ಕಾರಣಕ್ಕೂ ಕಸ್ಟಮರ್ ಬರದೇ ಇರಲ್ಲ. ಯಾಕಂದರೆ ಎಲ್ಲರಿಗೂ ಒಂದು ಲುಕ್ಕು ಅಂತ ಬಂತಂದರೆ ಬ್ಲೌಸ್ ಮೇಲೆ ಡಿಸೈನ್ಸು, ಆವಾಗ ಅದು ಸಖತ್ತಾಗಿ ಕಾಣಿಸ್ತಾ ಇರುತ್ತೆ, ತುಂಬ ಚೆನ್ನಾಗಿರತ್ತೆ. ಆವಾಗ ಕಸ್ಟಮರ್ ಬಂದೇ ಬರ್ತಾರೆ. ಅಮೌಂಟು ಕಮ್ಮಿ ಕೊಟ್ಟರೂ ಪರವಾಗಿಲ್ಲ, ನಿಮ್ಮ ಕಸ್ಟಮರ್ ಬೇಕು ಅಂದರೆ ನೀವು ಹೊಸ ಹೊಸ ಡಿಸೈನ್ಸ್ನ ಹಾಕಿ ಹಾಕಿ ಕೊಟ್ಟಾಗ ಅವರು ಅದನ್ನ ವೇರ್ ಮಾಡ್ಕೊಂಡು ಯಾವ್ದಾರ ಫಂಕ್ಷನ್ಗೆ ಹೋದಾಗ ಅಲ್ಲಿ ಕೇಳಿದಾಗ ಈ ಥರ ಇದ್ದಾರೆ ಅಂತ. ನನಗೆ ಈ ಥರ ತುಂಬ ಅನುಭವ ಆಗಿದೆ. ಯಾಕಂದರೆ ನಾನು ನನಗೆ ರೆಗ್ಯುಲರ್ ಕಸ್ಟಮರ್ಸ್ ಯಾರಿದ್ದಾರೋ ಆ ರೆಗ್ಯುಲರ್ ಕಸ್ಟಮರ್ಗೆ ನಾನೇನು ಮಾಡ್ತೀನಿ ಅಂದರೆ ಸ್ವಲ್ಪ ಡಿಸೈನಾಗೆ ಪ್ಯಾಟ್ರನಾಗಿ ಚೇಂಜಸ್ಸಾಗಿ ಹಾಕ್ಕೊಡ್ತೀನಿ. ಮತ್ತು ಅವರು ಯಾವ ಫಂಕ್ಷನ್ಗೆ ಹೋಗ್ತಾರೆ, ಅಲ್ಲಿ ಯಾರ್ಯಾರು ಬರ್ತಾರೆ ಅಂತ ಫಸ್ಟ್ ಆಲೋಚನೆ ಮಾಡ್ತೀನಿ. ಅಲ್ಲಿ ತುಂಬ ಜನ ಸೇರೋದಾದರೆ ಅಲ್ಲಿಗೆ ನನ್ನ ಗ್ಲಾಸ್ ಆದರೂ ಪರವಾಗಿಲ್ಲ, ತುಂಬ ಅಟ್ರಾಕ್ಷನ್ ಆಗೋ ಬ್ಲೌಸ್ ಡಿಸೈನ್ಸ್ನೇ ಕ್ರಿಯೇಟಿವಿಟಿ ಮಾಡಿ ಕೊಟ್ಬಿಡ್ತೀನಿ. ಅವ್ರು ಅಲ್ಲಿ ಹಾಕೊಂಡಾಗ ಅಲ್ಲಿ ಕೇಳಿದಾಗ ಅಲ್ಲಿಂದ ಒಂದು 2-3 ಆರ್ಡರ್ಸ್ ಅಂತೂ ಇದ್ದೇ ಇರುತ್ತೆ ನನಗೆ. ಯಾಕಂದರೆ ಅಲ್ಲಿ 2-3 ಜನನಾದರೂ ಕೊಟ್ಟೆ ಕಳಿಸ್ತಾರೆ, ಈ ಥರ ಇದೆ, ಈ ಥರ ಮಾಡಿಕೊಟ್ರಲ್ಲ ನನಗೂ ಅದೇ ಥರ ಡಿಸೈನೇ ಹಾಕ್ಕೊಡಿ ಅಂತ ಅವರು ಕೊಟ್ಟು ಕಳಿಸೇ ಕಳಿಸ್ತಾರೆ. ಈ ಥರ ಎಲ್ಲ ನನಗಾಗಿದೆ, ಇದು ಎಕ್ಸ್ಪೀರಿಯೆನ್ಸ್ ನನಗೆ. ಯಾಕಂದರೆ ನಾವು 100 ರೂಪಾಯಿ ಲಾಭ ನೋಡೋಕೆ ಹೋಗ್ತೀವಿ, ಅಲ್ಲಿ ಸಾವಿರಾರು ರೂಪಾಯಿನ ಅಂದರೆ ಸಾವಿರಾರು ರೂಪಾಯಿ ಬಟ್ಟೆಗಳು ಬರೋದನ್ನ ನಾವು ನೋಡಲ್ಲ. ಅದಕ್ಕೆ ನಾನು ನಿಮ್ಗೆ ಹೇಳೋದು ಏನಂತ, ಫಸ್ಟು ನಾವು ಯಾವ ಥರ ನಮ್ಮ ಬಿಸ್ನೆಸ್ನ ಕ್ಯಾಚಪ್ ಮಾಡಬೇಕು, ಯಾವ ಥರ ನಮ್ಮ ಬಿಸ್ನೆಸ್ ಇಂಪ್ರೂವ್ ಮಾಡಬೇಕು ಅನ್ನೋದನ್ನ ನಿಮ್ಮ ಮೈಂಡಲ್ಲೇ ಥಿಂಕ್ ಮಾಡಿ. ನಿಮ್ಮ ಅಕ್ಕಪಕ್ಕ ಯಾವ ಥರ ಇದೆ ಸಿಚುಯೇಷನು, ಮತ್ತು ನಿಮ್ಮ ಅಕ್ಕಪಕ್ಕ ಇರೋ ಜನ ಯಾವ ಥರ ಇದ್ದಾರೆ ಅದನ್ನು ಥಿಂಕ್ ಮಾಡಿ. ಅದನ್ನು ಥಿಂಕ್ ಮಾಡಿ ನಿಮ್ಮ ಬಿಸ್ನೆಸ್ನ ನೀವು ಇಂಪ್ರೂವ್ ಮಾಡ್ಕೊಳ್ಳಿ. ಯಾರು ಹೇಳ್ಕೊಡೋದೇನು ಬೇಕಾಗಿಲ್ಲ. ಒಂದು ಇವಾಗ ತುಂಬ ಆ್ಯಪ್ಗಳೆಲ್ಲ ಬಂದ್ಬಿಟ್ಟಿದೆ, ಬಿಸ್ನೆಸ್ನ ಇಂಪ್ರೂವ್ ಮಾಡೋದು ಹೇಗೆ, ಬಿಸ್ನೆಸ್ನ ಯಾವ ಥರ ನಾವು ಡೆವಲಪ್ಮೆಂಟ್ ಮಾಡ್ಕೋಬೇಕು, ಅದನ್ನು ಕಲಿಬೇಕಂದ್ರೆ ನಮ್ಮ ಆ್ಯಪ್ಗೆ ಜಾಯ್ನ್ ಆಗಿ ಅಂತ ಅವರೇ ಹೇಳ್ತಾರೆ. ಆ ಥರ ಹೇಳಿದಾಗ ಅವ್ರು ಹೇಳೋದು ಎಲ್ಲ ಬರೀ ಇದೇನೆ. ನೀವು ಸುಮ್ಮನೆ ದಂಡವಾಗಿ ದುಡ್ಡು ಕಟ್ಬಿಟ್ಟು ಎಲ್ಲ ವೇಸ್ಟ್ ಮಾಡ್ಕೋತೀರ. ಆ ಥರ ಎಲ್ಲ ವೇಸ್ಟ್ ಮಾಡ್ಕೋಬೇಡಿ. ನೋಡಿ, ನಾನು ಹೇಳ್ತಾ ಇದ್ದೀನಲ್ವ, ಫಸ್ಟು ನಮ್ಮ ಸುತ್ತಮುತ್ತ ವಾತಾವರಣ ಯಾವ ಥರ ಇದೆ ಅದನ್ನ ನೋಡಿ ನಿಮ್ಮ ಬಿಸ್ನೆಸ್ನ ನೀವು ಕ್ಯಾಚಪ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಸಿಚುಯೇಷನ್ ಹೇಗಿದೆ, ಮತ್ತು ನಿಮ್ಮ ಹತ್ರ ಬರೋ ಕಸ್ಟಮರ್ ಹೇಗಿದ್ದಾರೆ, ನೀವು ಯಾವ ಥರ ಇಂಪ್ರೂವ್ ಯಾವ ಥರ ಅವ್ರು ಯಾವ ಥರ ಕೇಳ್ತಾ ಇದ್ದಾರೆ ಡಿಸೈನ್ಸ್ನ, ಮತ್ತು ನೀವು ಯಾವ ಥರ ಚೇಂಜ್ ಮಾಡಿಕೊಂಡ್ರೆ ನಿಮಗೆ ಬಿಸ್ನೆಸ್ ಇಂಪ್ರೂವ್ ಆಗುತ್ತೆ, ಅದನ್ನ ನೀವು ಚೇಂಜಸ್ ಮಾಡಿಕೊಳ್ಳೇಬೇಕು. ಯಾಕಂದರೆ ಲಾಸ್ ಆಗಲಿ ಬೆನಿಫಿಟ್ ಆಗಲಿಲ್ಲ, ಅದನ್ನ ನೀವು ಚೇಂಜಸ್ ಮಾಡಿಕೊಳ್ಳೇಬೇಕು. ನಮ್ಮ ಮನೇಲೂ ಅಷ್ಟೇ, ನಮ್ಮ ಹಸ್ಬೆಂಡು ಏನು ಇಷ್ಟೊಂದು ಡಿಸೈನೆಲ್ಲ ಹಾಕಿ ಕೊಡ್ತಿ, ಇಷ್ಟೊಂದೆಲ್ಲ ಮಾಡ್ತಿ, ಏನು ಕಾಸು ಒಂದು 500 ರೂಪಾಯಿ ಕೊಡ್ತಾರೆ, 600 ರೂಪಾಯಿ ಕೊಡ್ತಾರೆ, ಹಿಂಗೆಲ್ಲ ಮಾಡ್ತೀಯಲ್ಲ, ಏನು ಸಿಕ್ಕತ್ತೆ ನಿನಗೆ, ಲಾಸ್ ಆಯ್ತದೆ, ಇವೆಲ್ಲ ಬೆಂಗಳೂರಲ್ಲಿ ಮಾಡಿದರೆ ಎಷ್ಟೊಂದು ಅಮೌಂಟ್ ಕೊಡ್ತಾಯಿದ್ರು ಅಂತ ಹೇಳಿದ್ರು ತುಂಬ ಸರಿ. ಆದರೆ ನಾನು ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಡಿಲ್ಲ. ಯಾಕಂತಂದರೆ ಕಸ್ಟಮರ್ ಒಲಿಬೇಕು. ಒಂದು ಸರಿ ಅವ್ರು ನಮ್ಮ ಕಡೆಗೆ ಅಟ್ರಾಕ್ಷನ್ ಆದರು ಅಂದರೆ ನೆಕ್ಸ್ಟ್ ಟೈಮ್ ಅವರು ಬಂದೇ ಬರ್ತಾರೆ, ಬರದೇ ಇರೋಕ್ಕಂತೂ ಚಾನ್ಸ್ ಇಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ನೀವು ಆದಷ್ಟು ನಿಮ್ಮ ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೊಳ್ಳಿ. ಮುಂದೆ ಕಸ್ಟಮರು ಒಂದು ಸರಿ ಅವ್ರು ಬಂದರು ಅಂದರೆ ಮತ್ತೆ ಮತ್ತೆ ಬರ್ತಾನೆ ಇರ್ತಾರೆ. ನಿಮ್ಮ ಬಿಸ್ನೆಸ್ನ ನೀವೇ ಇಂಪ್ರೂವ್ ಮಾಡ್ಕೋಬೋದು. ಮಷಿನ್ ಎಂಬ್ರಾಯ್ಡ್ರಿ ಹಾಕ್ತಾ ಇರೋರು ತುಂಬ ಇಂಪ್ರೂವ್ ಮಾಡ್ಕೋಬೇಕು, ಮುಂದೆ ಬರಬೇಕು ನೀವು. ನಮ್ಮ ಸ್ಟೂಡೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿ ಇನ್ನೂ ಪ್ರಾಕ್ಟೀಸ್ ಮಾಡಿದ್ದಾರೆ. ಆ ಫೋಟೋಸ್ ಎಲ್ಲ ನಾನು ಅಪ್ಲೋಡ್ ಮಾಡ್ತೀನಿ. 3 ತಿಂಗಳು ಟೈಮ್ ಕೊಟ್ಟಿದ್ದೀನಿ. ಯಾರು 3 ತಿಂಗಳಷ್ಟರಲ್ಲಿ ಅವರು ಡಿಸೈನ್ನ ಏನೋ ಚೆನ್ನಾಗಿ ಮಾಡ್ತಾರೋ ಅವ್ರಿಗೊಂದು ಪ್ರೈಸ್ ಕೂಡ ನಾವು ಸೆಂಡ್ ಮಾಡ್ತೀವಿ. ನಂಗೆ ತುಂಬಾ ಖುಷಿ ಆಯಿತು. ನೋಡೋಣ ನಿಮ್ಮ ಫ್ಯೂಚರ್ನ ನೀವು ಯಾವ ಥರ ಸೃಷ್ಟಿಸ್ಕೋತೀರಾ ಅಂತ. ಎಲ್ಲರಿಗೂ ಈ ವಿಡಿಯೋದಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಮೇಡಮ್ ಯಾವ ಥರ ಮಷೀನ್ ಆಪ್ರೇಟ್ ಮಾಡೋದು, ಮತ್ತು ಲೆಗ್ ಮೂಮೆಂಟ್ ಯಾವ ಥರ ಮಾಡಬೇಕು, ಟೆನ್ಷನ್ ಯಾವ ಥರ ಅಡ್ಜಸ್ಟ್ ಮಾಡ್ಕೋಬೇಕು, ಅದನ್ನೆಲ್ಲ ನೀವು ನೋಡಬೇಕು ಮೇಡಮ್, ನಾವು ಲೈವಲ್ಲಿ ನೋಡಬೇಕು. ದಯವಿಟ್ಟು ನೀವು ಆಫ್ಲೈನ್ ಕ್ಲಾಸ್ ಹೇಳ್ಕೊಡ್ತೀರಾ ಆನ್ಲೈನ್ ಬಿಟ್ಟು ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ನಾನು ಇವಾಗ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ನೋಡಿ, ಯಾರ್ಯಾರು ನಮ್ಮ ವಿಡಿಯೋ ನೋಡ್ತಾ ಇದ್ದೀರೋ ಕಮೆಂಟ್ಸ್ ಬಾಕ್ಸಲ್ಲಿ ಮೇಡಮ್ ಒಂದಿನ ಲೈವ್ ಕ್ಲಾಸ್ ಮಾಡಿ, ಅಂದರೆ ಲೆಗ್ ಯಾವ ಥರ ಮೂವ್ ಮಾಡ್ತೀರಾ, ಮತ್ತು ಟೆನ್ಷನ್ ಯಾವ ಥರ ಅಡ್ಜಸ್ಟ್ ಮಾಡ್ಕೋತೀರಾ, ಮತ್ತು ರಿಂಗ್ ಯಾವ ಥರ ಮೂವ್ ಮಾಡ್ತೀರಾ, ಅದನ್ನು ಒಂದಿನ ಲೈವ್ ಮಾಡಿ ಅಂತ ನೀವು ಕೇಳಿ. ನೀವು ಲೈವ್ ಮಾಡಿ ಅಂತ ಕಮೆಂಟ್ಸು ಜಾಸ್ತಿ ಬಂತು ಅಂದರೆ ಮಾತ್ರ ನಾನು ಲೈವ್ ಬರ್ತೀನಿ. ಒಂದಿನ ಒಂದು ಹಾಫ್ ಆನ್ ಅವರ್ ಲೈವ್ ಬರ್ತೀನಿ. ಹಾಫ್ ಆನ್ ಅವರ್ ಲೈವ್ ಮಾಡ್ತಾ ಅಂತ ಅಂದರೆ ನಾನು ಅದೆಲ್ಲ ನಿಮಗೆ ಬೇಸಿಕ್ಕಾಗಿರೋದನ್ನೆಲ್ಲ ನಾನು ನಿಮ್ಗೆ ಹೇಳ್ಕೊಟ್ರೆ ನೀವು ಆಟೋಮೆಟಿಕ್ಕಾಗಿ ಕಲ್ತ್ಕೊಬಿಡ್ತೀರ. ಅದಕ್ಕೆ ನೀವು ಲೈವ್ ಮಾಡಿ ಅಂತ ಏನಪ್ಪ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಹಾಕಿ. ಯಾಕಂದರೆ ಎಷ್ಟು ಜನ ಲೈವ್ ಮಾಡಿ ಅಂತ ಕಮೆಂಟ್ಸ್ ಹಾಕ್ತೀರ. ಇವಾಗ ನಾನು ಲೈವ್ ಬರ್ತೀನಿ, ಲೈವ್ ಬಂದ್ಬಿಟ್ಟು ಒಬ್ಬರೋ ಇಬ್ಬರೋ ಬಂದು ನಾನು ಹೇಳ್ಕೊಡೋ ಇದನ್ನೆಲ್ಲ ಏನು ವೀಡಿಯೋನೆಲ್ಲ ನೋಡಿಬಿಟ್ಟು ಅವರಿಬ್ಬರು ಮಾತ್ರ ಕಲಿತ್ರೆ ಏನು ಪ್ರಯೋಜನ? ಒಂದು 50 ಜನ 60 ಜನನಾದರೂ ಒಂದು ಲೈವ್ ವೀಡಿಯೋಗೆ ಬಂತು ಅಂತಂದರೆ ಆವಾಗ ಒಂದು 50 ಜನದಲ್ಲಿ ಒಂದು 40 ಜನನಾದರೂ ನಾನು ಹೇಳೋ ವಿಷಯನ ತಲೆ ಒಳಗಡೆ ಹಾಕ್ಕೊಂಡು ನೀಟಾಗಿ ಪ್ರಾಕ್ಟೀಸ್ ಮಾಡಿದ್ರು ಅಂತಂದರೆ ನಮಗೊಂದು ಖುಷಿ ಆಗುತ್ತೆ. ಅದಕ್ಕೆ ನಾನು ಲೈವ್ ಬರೋಣ ಅಂತ ಇದ್ದೀನಿ. ನೋಡೋಣ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಕಮೆಂಟ್ಸ್ ಬಾಕ್ಸಲ್ಲಿ ಏನು ಕಮೆಂಟ್ಸ್ ಹಾಕ್ತಾರೆ. ಪೂರ್ತಿಯಾಗಿ ವೀಡಿಯೋ ನೋಡಿರೋರು ಮಾತ್ರ ಕಮೆಂಟ್ಸ್ ಹಾಕ್ತಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಷ್ಟು ಜನ ಲೈವ್ ಬನ್ನಿ ಮೇಡಮ್ ಅಂತ ಕಮೆಂಟ್ಸ್ ಹಾಕ್ತಿರೋ ಅಷ್ಟು ಒಂದು ದಿವಸ ನಾನು ಟೈಮ್ ಫಿಕ್ಸ್ ಮಾಡಿಕೊಂಡು ಆ ಟೈಮ್ಗೆ ನಾನು ಲೈವ್ ಬರ್ತೀನಿ. ಮಿಷಿನ್ ಆಪ್ರೇಟ್ ಮಾಡೋದು ಯಾವ ಥರ, ಕ್ಯಾನ್ವಾಸ್ ಪೇಪರ್ ಹಾಕೋದು ಯಾವ ಥರ, ಬಟ್ಟೆನ ಫಿಕ್ಸ್ ಮಾಡ್ಕೊಳ್ಳೋದು ಯಾವ ಥರ, ಮತ್ತು ರಿಂಗ್ನ ಮೂವ್ ಮಾಡೋದು ಯಾವ ಥರ ಎಲ್ಲನೂ ನಾನು ನಿಮಗೆ ತೋರಿಸ್ಕೊಡ್ತೀನಿ ಒಂದಿನ ಪೂರ್ತಿಯಾಗಿ. ಅದರಲ್ಲಿ ನೀವು ಏನಾದರೂ ಕಲಿಬೋದು. ಮತ್ತು ಲೈವ್ ಬಂದಿರೋ ವೀಡಿಯೋನ ರೆಕಾರ್ಡ್ ಮಾಡಿಕೊಂಡು ಯೂಟ್ಯೂಬ್ ಕೂಡ ಅಪ್ಲೋಡ್ ಮಾಡ್ತೀನಿ, ನೀವು ಅದರಲ್ಲೂ ಬೇಕಾದರೆ ನೋಡ್ಕೋಬೋದು. ಅದಕ್ಕೆ ಲೈವ್ ಬನ್ನಿ ಅಂದರೆ ಮಾತ್ರ ನಾನು ಬರ್ತೀನಿ, ಇಲ್ಲಾಂದರೆ ಬರೋಲ್ಲ. ನೋಡಿ, ತುಂಬ ಚೆನ್ನಾಗಿ ಫಿನಿಶಿಂಗ್ ಎಲ್ಲ ಬಂತು ಜುಮ್ಕಾ ಡಿಸೈನ್ಸು. ಅದಕ್ಕೆ ಬಾರ್ಡರ್ ಲೈನ್ ಕೂಡ ಕೊಟ್ಟೆ ನಾನು ಆಲ್ರೆಡಿ. ಇವಾಗ ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಸ್ಲೀವ್ ಡಿಸೈನ್ ಕೂಡ ಹಾಕಿದ್ದೀನಿ ಜುಮ್ಕಾ ಥರನೇ. ಅದು ಟ್ರೆಂಡಿಯಾಗಿದೆ ಡಿಸೈನು, ನ್ಯೂ ಟ್ರೆಂಡಿ ಅಂತಲೇ ಅಂದ್ಕೊಳ್ಳೋಣ ಬೇಕಾದ್ರೆ. ಇದು ನ್ಯೂ ಟ್ರೆಂಡಿಯಾಗಿರೋ ಡಿಸೈನೇ, ಬ್ಲೌಸ್ ಡಿಸೈನ್ ಇದು. ತುಂಬ ಹೆವಿ ಲುಕ್ ಬರ್ತಾಯಿತ್ತು. ಅಂದರೆ ನಾನು ಇನ್ನೊಂದು ಸ್ವಲ್ಪ ಚಿಕ್ಕದಾಗಿ ಮಾಡಿದ್ರೂ ಇನ್ನೂ ಲುಕ್ ಬರುತ್ತೆ. ಬಟ್ ನಾನು ಇರಲಿ ಇದು ಯಾವ ಥರ ಕಾಣಿಸುತ್ತೆ ಅಂದ್ಬಿಟ್ಟು ಇಷ್ಟು ದೊಡ್ಡದಾಗಿ ಮಾಡಿಕೊಂಡೆ. 1 ಇಂಚ್ ವಿಡ್ತ್ ತಗೊಂಡಿದ್ದೀನಿ ನಾನು ಇದಕ್ಕೆ. ತುಂಬ ಚೆನ್ನಾಗಿ ಬಂತು. ಈ ಜುಮ್ಕಾ ಡಿಸೈನ್ಸ್ ಎಲ್ಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಒಬ್ಬರು customer ತೋರಿಸ್ದೆ ಈ ಥರ ಹಾಕಿದ್ದೀನಿ ನೋಡಿ ಅಂತ, ವಾವ್ ಇದು ಚೆನ್ನಾಗಿದೆ ಅಂತ ಅವರು ಜುಮ್ಕಾ ಡಿಸೈನೇ ಸೆಲೆಕ್ಟ್ ಮಾಡಿಕೊಂಡ್ರು. ಇನ್ನೂ 2-3 ಡಿಸೈನ್ ಮಾಡಿದ್ದೀನಿ, ಅವು ಇನ್ನೂ ಆ ವೀಡಿಯೋ ಮಾಡಿದ್ದೀನಿ, ಬಟ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು. ಅದು ಅಪ್ಲೋಡ್ ಮಾಡೋಕ್ಕೆ ಇನ್ನೂ ಟೈಮ್ ತಗೊಳುತ್ತೆ. ನಾನು ಯಾಕೆ ಆದಷ್ಟು ನಾನು ಮಾಡ್ತಾ ಇರೋದನ್ನ ಸ್ವಲ್ಪ ನಾನು ಏನು ಮಾಡ್ತಾಯಿದ್ದೀನೋ ಅದನ್ನ ಫುಲ್ಲು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಅಂತಂದರೆ ನಾವೇನು ಮಾಡ್ತಾಯಿದ್ದೀವಿ ಅಂತ ನಿಮ್ಗೆ ಗೊತ್ತಾಗಬೇಕಲ್ವಾ. ನಾವು ಎಡಿಟ್ ಮಾಡಿಬಿಟ್ಟು ಹಾಕ್ಬಿಟ್ರೆ ನಿಮ್ಗೇನು ಗೊತ್ತಾಗುತ್ತೆ, ಮತ್ತು ನಿಮ್ಗೇನು ಪ್ರಾಬ್ಲಮ್ ಬರುತ್ತೆ ಅದನ್ನ ಒಂದು ವಾಯ್ಸಲ್ಲಿ ಕೊಟ್ಟಾಗ ನಿಮಗೆ ತುಂಬ ಎಲ್ಪ್ ಆಗುತ್ತೆ ಆವಾಗ. ಯಾಕಂದರೆ ನಿಮ್ಗೆ ಅನಿಸ್ತಾ ಇರುತ್ತೆ. ಆಮೇಲೆ ಇದು ಜರಿ ಥ್ರೆಡ್ನ ನಾವು ಅಷ್ಟು ಸುಲಭವಾಗಿ ನೀಟಾಗಿ ಕೂರ್ಸೋಕ್ಕಾಗಲ್ಲ ರೌಂಡ್ ಶೇಪಲ್ಲಿ. ಅದನ್ನ ರೌಂಡ್ ಶೇಪಲ್ಲಿ ನೀಟಾಗಿ ಕೂರಿಸ್ಕೋಬೇಕು ಅಂತಂದರೆ ನೋಡಿ, ನಾವು ಇವಾಗ ನಾನು ಡ್ರಾ ಮಾಡ್ತಾಯಿದ್ದೀನಲ್ಲ ಆ ಥರ ನೀವು ಡ್ರಾ ಮಾಡಬೇಕಾಗುತ್ತೆ, ಅದು ತುಂಬ ನೀಟಾಗಿ ಬರುತ್ತೆ. ಓಕೆನಾ? ನಾನು ಇವಾಗ ಒಂದು ವೀಡಿಯೋದಲ್ಲಿ ತೋರಿಸ್ತೀನಿ ಎಷ್ಟು ಬ್ಲೌಸ್ ಡಿಸೈನ್ಸ್ನ ನಾನು ಮಾಡಿದ್ದೀನಿ ಮತ್ತು ಯಾವ್ಯಾವ ಪ್ಯಾಟ್ರನ್ನ ನಾನು ಹೊಲ್ದಿದ್ದೀನಿ ಅಂತ. ಇವಾಗ ಇನ್ನೊಂದು ಸ್ಯಾರಿ ಅಷ್ಟೇ ಬ್ಯಾಕಪ್ ಇದೆ ಕಸ್ಟಮರ್ದು. ಆ ಸ್ಯಾರಿ ಒಂದು ನಾನು ಇದು ಎಂಬ್ರಾಯ್ಡ್ರಿ ಹಾಕ್ಬಿಟ್ರೆ ಅಂತಂದರೆ ನೆಕ್ಸ್ಟು ನಾನು ಏನಪ್ಪ ಸ್ಟಿಚಿಂಗ್ಗೆ ಕುತ್ಕೊಳ್ಳೋದು. ಸ್ಟಿಚಿಂಗ್ ಕುತ್ಕೊಂಡೆ ಅಂತಂದರೆ 2 ಡೇಸಲ್ಲಿ ನಾನೆಲ್ಲ ಫಿನಿಷ್ ಮಾಡಿಬಿಡ್ತೀನಿ. 2 ಡೇಸಲ್ಲಿ ಫಿನಿಷ್ ಆಯ್ತಂದರೆ ಮುಗೀತು, ಅವ್ರದ್ದು ಮದುವೆ ಬಟ್ಟೆಗಳೆಲ್ಲ ಮುಗಿಯುತ್ತೆ. ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿಲಿ ಏನು ಸಂಪಾದನೆ ಮಾಡೋದು ಅಷ್ಟರಲ್ಲೇ ಇದೆ. ಮ್ಯಾನ್ಯುವಲ್ ಎಂಬ್ರಾಯ್ಡ್ರಿಲಿ ಎಷ್ಟು ಸಂಪಾದನೆ ಮಾಡ್ಬೋದು ಮತ್ತು ಆ ಬ್ಲೌಸ್ಗೆ ನಾನು ಎಷ್ಟು ಅಮೌಂಟ್ನ ತಗೊಂಡೆ ಅನ್ನೋದನ್ನ ಒಂದು ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾಕಂದರೆ ನೀವು ಡಿಸೈನ್ ಹಾಕ್ತೀರಾ, ಬಟ್ ಡಿಸೈನ್ ಬ್ಲೌಸ್ಗೆ ಅಮೌಂಟ್ ಎಷ್ಟು ತಗೊಳ್ಳೋದು ಅಂತ ನಿಮಗೆ ಗೊತ್ತಾಗಲ್ಲ. ಅದಕ್ಕೆ ಅದೆಲ್ಲ ತಿಳಿಸ್ಕೊಟ್ರೆ ನಿಮಗೆ ಮೇಡಮು ಈ ಥರ ಡಿಸೈನ್ ಹಾಕಿದ್ರು, ಈ ಥರ ವರ್ಕ್ ಹಾಕಿದ್ರು, ಅಮೌಂಟ್ ಇಷ್ಟು ತೊಗೊಂಡ್ರು, ನಾವು ಈ ಥರ ತಗೊಳ್ಳೋಣ ಅಂತ ನಾವು ಬೇರೆಯವ್ರ ಹತ್ರ ನೋಡೇ ಕಲ್ತಿರೋದು. ಆದರೆ ಅದೊಂದು ರೇಟ್ ಅನ್ನೋದು ನಿಮಗೆ ಗೊತ್ತಾಗ್ತಾ ಇರಲ್ಲ, ಕನ್ಫ್ಯೂಷನ್ ಆಗ್ತಾ ಇರುತ್ತೆ. ಆ ರೇಟ್ನ ನಾವು ಯಾವ ಥರ ಬ್ಲೌಸ್ ಫಿಕ್ಸ್ ಮಾಡೋದು ಅಂತ ಮುಂದೆ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಾನು ಏನು ಡಿಸೈನ್ ಹಾಕ್ತಾಯಿದ್ದೀನೋ ಅದನ್ನ ನೀವು ಪೂರ್ತಿಯಾಗಿ ನೋಡಬೇಕು. ನೋಡಿದ್ರೇ ನಿಮಗೆ ಗೊತ್ತಾಗೋದು ನಾವು ಈ ಥರ ಎಲ್ಲ ಹಾಕ್ತಾಯಿದ್ದೀವಿ ಅಂತ. ಒಂದು ಜುಮ್ಕಾ ಬ್ಯಾಕಪ್ ಉಳ್ಕೊಬಿಟ್ಟಿತ್ತು, ಯಾಕಂದರೆ ಅಲ್ಲಿ ನಾನು ಟರ್ನ್ ಮಾಡೋಕ್ಕಾಗ್ತಾ ಇರಲಿಲ್ಲ ರಿಂಗ್ನ. ಇವಾಗ ಸ್ವಲ್ಪ ಟರ್ನ್ ಮಾಡ್ಕೊಳ್ಳೋ ಅಂಥ ಸ್ಪೇಸು ನನಗೆ ಸಿಕ್ಕಿದೆ ಅಲ್ಲಿ ರಿಂಗ್ನ. ಅದಕ್ಕೆ ನಾನು ಅಲ್ಲಿ ಇವಾಗ ಫಿಲ್ ಮಾಡ್ತಾಯಿದ್ದೀನಿ. ಅದನ್ನ ರಿಂಗ್ ಬಿಚ್ಬಿಟ್ರೆ ಕಡೆ ಮೇಲೆ ಫಿಲ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ರಿಂಗ್ನ ತೊಗೊಂಡೋಗಿಟ್ಟೆ, ಅದು ರಿಂಗು ಮೂವ್ ಆಗ್ತಾಯಿತ್ತು, ಮಿಷಿನ್ಗೇನು ತೆಗೆದುಕೋತಾ ಇರಲಿಲ್ಲ. ಸರಿ ಫಿಲ್ಲಿಂಗ್ ಮಾಡಿಬಿಡೋಣ ಇನ್ನೇನಂತ, ಇದನ್ನ ಬೇರೆ ಬ್ಯಾಕಪ್ ಉಳಿಸ್ಕೊಳ್ಳೋದು ಅಂದ್ಬಿಟ್ಟು ನಾನು ಅದನ್ನ ಫಿಲ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ತುಂಬ ಜನ ಕರ್ವ್ ಶೇಪೇ ಜಾಸ್ತಿ ಟ್ರೈ ಮಾಡ್ತೀರಾ, ಮ್ಯಾಂಗೋ ಶೇಪೇ ಟ್ರೈ ಮಾಡ್ತೀರಾ, ಲೀಫ್ ಶೇಪೇ ಜಾಸ್ತಿ ಟ್ರೈ ಮಾಡ್ತೀರಾ, ಜುಮ್ಕಾ ಡಿಸೈನ್ಸು, ಆಮೇಲೆ ಪಿಕಾಕ್ ಡಿಸೈನು ಅವೆಲ್ಲ ಟ್ರೈ ಮಾಡಿ. ನೆಕ್ಸ್ಟ್ ಇನ್ನೊಂದು ವೀಡಿಯೋದಲ್ಲಿ ತುಂಬ ಚೆನ್ನಾಗಿದೆ, ಎರಡೆರಡು ಪಿಕಾಕ್ ಡಿಸೈನ್ ಸೆಂಟ್ರಲ್ಲಿದೆ, ಅಕ್ಕಪಕ್ಕ ಎಲ್ಲ ಫ್ಲವರ್ಸ್ ಇದೆ. ತುಂಬ ಹೆವಿ ಲುಕ್ ಅಂದರೆ ಹೆವಿ ಲುಕ್ಕು, ನಂಗೆ ಸಖತ್ ಇಷ್ಟ ಆಯಿತು ಮಾತ್ರ. ಅದು ನನಗೆ ತುಂಬಾ ಇಷ್ಟ ಆಯಿತು. ಆ ಡಿಸೈನ್ ಎಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ಡಿಸೈನ್ ನೋಡಿ. ಇದನ್ನೆಲ್ಲ ನಾನು ಯಾಕೆ ಹಿಂಗೆ ಒಂದು ವಾಯ್ಸ್ ರೆಕಾರ್ಡ್ ಕೊಟ್ಟು ಮ್ಯೂಸಿಕ್ ಹಾಕ್ತೇನೆ, ನಿಮಗೆ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿ ನೋಡಿ. ನಾನು ಸ್ಲೀವ್ಗೆ ಡ್ರಾಯಿಂಗ್ ಮಾಡ್ಕೊಂಡಿದ್ದೀನಿ ಆ ಥರ. ಇದೊಂಥರ ಟ್ರೆಂಡಿಯಾಗಿ ಚೆನ್ನಾಗಿದೆ. ಫುಲ್ಲು ಬ್ಲೌಸೆಲ್ಲ ಜುಮ್ಕ ಮಾಡೋದ್ರಿಂದ ಈ ಥರ ಒಂದು ಏನಾದರೂ ಒಂದು ನೀವು ಹೊಸ್ದಾಗಿ ಟ್ರೈ ಮಾಡೋಣ ಅಂತ ನನಗನ್ನಿಸ್ತು. ಅದಕ್ಕೆ ನಾನು ಈ ಥರ ಒಂದು ಹೊಸ್ದಾಗಿ ಟ್ರೈ ಮಾಡಿದೆ. ನೋಡೋಣ ಇದು ಫಿಟ್ಟಿಂಗ್ ಆದಮೇಲೆ ಯಾವ ಥರ ಕಾಣಿಸುತ್ತೆ ಅಂತ. ಯಾಕಂದರೆ ನಾನು ಇದೇ ಫಸ್ಟ್ ಟೈಮ್ ಈ ಥರ ಹಾಕಿರೋದು. ಇದೊಂಥರ ಹೆವಿ ಲುಕ್ ಬರ್ತಾ ಇದೆ ಅಂತ ನನಗೂ ಅನಿಸ್ತಾಯಿತ್ತು. ಯಾಕಂದರೆ ಅದು ಜ್ಯುವೆಲ್ರಿ ಥರ ಡಿಸೈನ್ ಹಾಕಿದ್ದೀನಿ. ನೋಡೋಣ, ತುಂಬ ಚೆನ್ನಾಗಿ ಬಂತಿದ್ದು, ನಂಗೆ ಸಖತ್ ಇಷ್ಟ ಆಯಿತು. ಅದು ನಾನು ಅದಕ್ಕೆ ಫಿನಿಶಿಂಗ್ ಏನೇನು ಬೇಕೋ ಬ್ಯಾಕಿಗೆ ಅದಕ್ಕೆ ಲಾಸ್ಟಲ್ಲಿ ಕೊಟ್ಟೆ. ಬಟ್ ಅದು ವೀಡಿಯೋ ಆಗಲೇ ಇಲ್ಲ, ಆಫ್ ಆಗಿಬಿಟ್ಟಿತ್ತು ಫೋನು, ಬೇಜಾರು ಮಾಡ್ಕೊಬೇಡಿ. ನಿನ್ನ ವೀಡಿಯೋಸ್ ಇದೆ, ತುಂಬ ವೀಡಿಯೋಸ್ ಇದೆ, ಅದರಲ್ಲಿ ನಾನು ನಿಮಗೆಲ್ಲ ಟ್ರಿಕ್ಸ್ ಎಲ್ಲ ಹೇಳ್ಕೊಡ್ತೀನಿ. ಮತ್ತು ಯಾವ ಥರ ಮಾಡಬೇಕು ಅಂತಲೂ ಕೂಡ ನಾನು ಹೇಳ್ಕೊಡ್ತೀನಿ. ಅದ್ರ ಬಗ್ಗೆ ನೀವೇನು ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಮೇಡಮ್ ಇನ್ನೂ ವಿಷಯಗಳನ್ನ ತಿಳಿಸ್ಕೊಡ್ಬೇಕಾಗಿತ್ತು ಅಂತ ಇನ್ನೂ ಹೆಚ್ಚಿನ ವಿಷಯಗಳನ್ನ ನಾನು ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಯಾರ್ಯಾರು ನಮ್ಮ ಚಾನಲ್ ನೋಡ್ತಾಯಿದ್ದೀರೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಲೈವ್ ಬೇಕಾ ಬೇಡವಾ ಅಂತ ಕಮೆಂಟ್ಸ್ ಮಾಡಿ. ನೀವು ಮಿಷಿನ್ ಯಾವ ಥರ ಆಪ್ರೇಟ್ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. Thank you so much for all students. Thank you, love you all. Bye bye.